ಓಂ ಶಾಂತಿ. ದಿನಾಂಕ 8/2/2025. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ನೀವು ಈಶ್ವರೀಯ ಸಹಯೋಗಿಗಳು, ಸತ್ಯ ಪರಿಹಾರ ದಳದವರಾಗಿದ್ದೀರಿ. ನೀವು ಎಲ್ಲರಿಗೂ ಶಾಂತಿಯ ಪರಿಹಾರ ನೀಡಬೇಕು. ಪ್ರಶ್ನೆ: ನೀವು ಮಕ್ಕಳಲ್ಲಿ ಕೆಲವರು ಶಾಂತಿಯ ಪರಿಹಾರವನ್ನು ಬೇಡುತ್ತಾರೆ ಅಂದ ಮೇಲೆ ಅವರಿಗೆ ಏನು ತಿಳಿಸಬೇಕು? ಉತ್ತರ: ಅವರಿಗೆ ಹೇಳಿ, ತಂದೆ ಹೇಳುತ್ತಾರೆ, ನಿಮಗೆ ಇಲ್ಲಿಯೇ ಶಾಂತಿ ಬೇಕಿರುವುದೇ. ಇದೇನು ಶಾಂತಿಧಾಮ ಅಲ್ಲ. ಶಾಂತಿ ಅಂತೂ ಶಾಂತಿಧಾಮದಲ್ಲಿಯೇ ಇರಲು ಸಾಧ್ಯ. ಅದಕ್ಕೆ ಮೂಲವತನ ಎನ್ನುತ್ತಾರೆ. ಆತ್ಮಕ್ಕೆ ಶರೀರ ಇಲ್ಲದಿದ್ದಾಗ ಶಾಂತಿ ಇದೆ. ಸತ್ಯುಗದಲ್ಲಿ ಪವಿತ್ರತೆ, ಸುಖ, ಶಾಂತಿ ಎಲ್ಲವೂ ಇದೆ. ತಂದೆನೇ ಬಂದು ಈ ಆಸ್ತಿಯನ್ನು ಕೊಡುತ್ತಾರೆ. ನೀವು ತಂದೆಯನ್ನು ನೆನಪು ಮಾಡಿ. ಓಂ ಶಾಂತಿ. ಆತ್ಮೀಯ ತಂದೆ ಕುಳಿತು ಆತ್ಮೀಯ ಮಕ್ಕಳಿಗೆ ತಿಳಿಸುತ್ತಾರೆ. ಎಲ್ಲ ಮನುಷ್ಯ ಮಾತ್ರರು ತಿಳಿದಿದ್ದಾರೆ, ನನ್ನ ಒಳಗೆ ಆತ್ಮ ಇದೆ. ಜೀವಾತ್ಮ ಎನ್ನುತ್ತಾರಲ್ಲವೇ? ಮೊದಲು ನಾವು ಆತ್ಮ ಆಗಿದ್ದೇವೆ, ನಂತರ ಶರೀರ ಸಿಗುತ್ತದೆ. ಯಾರೊಬ್ಬರೂ ತನ್ನ ಆತ್ಮನನ್ನು ನೋಡಿಲ್ಲ. ಕೇವಲ ಇಷ್ಟನ್ನು ತಿಳಿಯುತ್ತಾರೆ, ಆತ್ಮ ಇದೆ. ಹೇಗೆ ಆತ್ಮನನ್ನು ತಿಳಿದಿದ್ದಾರೆ, ನೋಡಿಲ್ಲ. ಅದೇ ರೀತಿ ಪರಮಪಿತ ಪರಮಾತ್ಮನಿಗಾಗಿಯೂ ಹೇಳುತ್ತಾರೆ. ಪರಮ ಆತ್ಮ ಅಂದರೆ ಪರಮಾತ್ಮ, ಆದರೆ ಅವರನ್ನು ನೋಡಿಲ್ಲ. ತನ್ನನ್ನಾಗಲಿ ತಂದೆಯನ್ನಾಗಲಿ ನೋಡಿಲ್ಲ. ಆತ್ಮ ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತದೆ ಎನ್ನುತ್ತಾರೆ. ಆದರೆ ಯಥಾರ್ಥ ರೀತಿ ತಿಳಿದಿಲ್ಲ. 84 ಲಕ್ಷ ಯೋನಿಗಳಲ್ಲಿ ಎಂದು ಬಿಡುತ್ತಾರೆ. ವಾಸ್ತವದಲ್ಲಿ 84 ಜನ್ಮ ಇದೆ. ಆದರೆ ಇದನ್ನೂ ಸಹ ತಿಳಿದಿಲ್ಲ, ಯಾವ ಆತ್ಮಗಳು ಎಷ್ಟು ಜನ್ಮ ತೆಗೆದುಕೊಳ್ಳುತ್ತಾರೆ ಎಂದು. ಆತ್ಮ ತಂದೆಯನ್ನು ಕೂಗುತ್ತದೆ, ಆದರೆ ನೋಡಿಲ್ಲ, ಯಥಾರ್ಥವಾಗಿ ತಿಳಿದುಕೊಂಡಿಲ್ಲ. ಮೊದಲಂತೂ ಆತ್ಮನನ್ನು ಯಥಾರ್ಥ ರೀತಿ ತಿಳಿಯಬೇಕು. ಆಗ ತಂದೆಯನ್ನು ತಿಳಿಯುತ್ತಾರೆ. ತನ್ನನ್ನೇ ತಿಳಿದಿಲ್ಲ ಎಂದರೆ ತಿಳಿಸುವವರು ಯಾರು? ಇದಕ್ಕೆ ಸೆಲ್ಫ್ ರಿಯಲೈಸೇಷನ್ ಮಾಡಿಕೊಳ್ಳುವುದು ಎನ್ನುತ್ತಾರೆ. ಅದನ್ನು ತಂದೆಯ ಹೊರತಾಗಿ ಅಂತೂ ಯಾರೂ ಮಾಡಿಸಲು ಸಾಧ್ಯವಿಲ್ಲ. ಆತ್ಮ ಏನು, ಹೇಗೆ ಇದೆ, ಎಲ್ಲಿಂದ ಆತ್ಮ ಬರುತ್ತದೆ, ಹೇಗೆ ಜನ್ಮ ತೆಗೆದುಕೊಳ್ಳುತ್ತದೆ, ಹೇಗೆ ಇಷ್ಟು ಚಿಕ್ಕದಾದ ಆತ್ಮದಲ್ಲಿ 84 ಜನ್ಮಗಳ ಪಾತ್ರ ತುಂಬಿದೆ, ಇದನ್ನು ಯಾರೊಬ್ಬರೂ ತಿಳಿದಿಲ್ಲ. ತನ್ನನ್ನು ತಿಳಿದಿಲ್ಲವೆಂದರೆ ತಂದೆಯನ್ನೂ ಸಹ ತಿಳಿದುಕೊಂಡಿಲ್ಲ. ಈ ಲಕ್ಷ್ಮೀನಾರಾಯಣ ಸಹ ಮನುಷ್ಯ ಪದವಿ ಅಲ್ಲವೇ? ಇವರುಗಳು ಈ ಪದವಿಯನ್ನು ಹೇಗೆ ಪಡೆದರು? ಇದನ್ನು ಯಾರೊಬ್ಬರೂ ತಿಳಿದಿಲ್ಲ. ತಿಳಿಯಬೇಕಿರುವುದು ಮನುಷ್ಯನೇ ತಾನೇ? ಹೇಳುತ್ತಾರೆ, ಇವರು ವೈಕುಂಠದ ಮಾಲೀಕರಾಗಿದ್ದರು.
ಆದರೆ ಅವರುಗಳು ಈ ಮಾಲೀಕತನವನ್ನು ಹೇಗೆ ಪಡೆದುಕೊಂಡರು? ನಂತರ ಎಲ್ಲಿ ಹೋಯಿತು? ಏನನ್ನೂ ತಿಳಿದಿರಲಿಲ್ಲ. ಈಗ ನೀವಂತೂ ಎಲ್ಲವನ್ನೂ ತಿಳಿದುಕೊಂಡಿದ್ದೀರಿ. ಮೊದಲು ಏನನ್ನೂ ತಿಳಿದಿರಲಿಲ್ಲ. ಉದಾಹರಣೆಗೆ ಬ್ಯಾರಿಸ್ಟರ್ ಏನಾಗಿರುತ್ತದೆ ಎಂದು ಮಕ್ಕಳಿಗೆ ಮೊದಲು ತಿಳಿದಿರುತ್ತದೆಯೇ? ಓದುತ್ತಾ ಓದುತ್ತಾ ಬ್ಯಾರಿಸ್ಟರ್ ಆಗುತ್ತಾರೆ. ಅಂದ ಮೇಲೆ ಈ ಲಕ್ಷ್ಮೀನಾರಾಯಣ ಸಹ ವಿದ್ಯೆಯಿಂದ ಆಗಿದ್ದಾರೆ. ಬ್ಯಾರಿಸ್ಟರ್, ಡಾಕ್ಟರ್ ಇತ್ಯಾದಿ ಎಲ್ಲರ ಪುಸ್ತಕ ಇರುತ್ತದಲ್ಲವೇ? ಇವರ ಪುಸ್ತಕ ಗೀತೆ ಆಗಿದೆ. ಅದನ್ನು ಸಹ ಯಾರು ತಿಳಿಸಿದರು? ರಾಜಯೋಗವನ್ನು ಯಾರು ಕಲಿಸಿಕೊಟ್ಟರು? ಇದನ್ನು ಸಹ ಯಾರೂ ತಿಳಿದಿಲ್ಲ. ಅದರಲ್ಲಿ ಹೆಸರನ್ನು ಬದಲು ಮಾಡಿದ್ದಾರೆ. ಶಿವಜಯಂತಿಯನ್ನು ಸಹ ಆಚರಿಸುತ್ತಾರೆ. ಅವರೇ ಬಂದು ನಿಮ್ಮನ್ನು ಕೃಷ್ಣಪುರಿಯ ಮಾಲೀಕ ಮಾಡುತ್ತಾರೆ. ಶ್ರೀಕೃಷ್ಣ ಸ್ವರ್ಗದ ಮಾಲೀಕನಾಗಿದ್ದಾರಲ್ಲವೇ? ಆದರೆ ಸ್ವರ್ಗವನ್ನು ಸಹ ತಿಳಿದಿಲ್ಲ. ಇಲ್ಲವೆಂದರೆ ಶ್ರೀಕೃಷ್ಣ ದ್ವಾಪರದಲ್ಲಿ ಗೀತೆಯನ್ನು ತಿಳಿಸಿಕೊಟ್ಟರು ಎಂದೇಕೆ ಹೇಳುತ್ತಾರೆ? ಶ್ರೀಕೃಷ್ಣನನ್ನು ದ್ವಾಪರಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಲಕ್ಷ್ಮೀನಾರಾಯಣರನ್ನು ಸತ್ಯುಗದಲ್ಲಿ, ರಾಮನನ್ನು ತ್ರೇತಾದಲ್ಲಿ. ಇದು ಯಾರಿಗೂ ಗೊತ್ತಿಲ್ಲ. ರಾಧೆ ಕೃಷ್ಣರೇ ಲಕ್ಷ್ಮೀನಾರಾಯಣರಾಗುತ್ತಾರೆ ಎಂದು. ಸಂಪೂರ್ಣವೇ ಅಜ್ಞಾನ ಅಂಧಕಾರದಲ್ಲಿದ್ದಾರೆ. ಅಜ್ಞಾನಕ್ಕೆ ಅಂಧಕಾರ ಎನ್ನುತ್ತಾರೆ, ಜ್ಞಾನಕ್ಕೆ ಬೆಳಕು ಎನ್ನುತ್ತಾರೆ. ಈಗ ಬೆಳಕು ಮಾಡುವವರು ಯಾರು? ಆ ತಂದೆ ಆಗಿದ್ದಾರೆ. ಜ್ಞಾನಕ್ಕೆ ಹಗಲು, ಭಕ್ತಿಗೆ ರಾತ್ರಿ ಎನ್ನುತ್ತಾರೆ. ಈಗ ನೀವು ತಿಳಿಯುತ್ತೀರಿ, ಈ ಭಕ್ತಿ ಮಾರ್ಗ ಸಹ ಜನ್ಮ ಜನ್ಮಾಂತರ ನಡೆಯುತ್ತಾ ಬಂದಿದೆ. ಮೆಟ್ಟಿಲನ್ನು ಇಳಿಯುತ್ತಾ ಬಂದಿದ್ದೇವೆ. ಕಲೆ ಕಡಿಮೆ ಆಗುತ್ತಾ ಹೋಗುತ್ತದೆ. ಮನೆ ಹೊಸದು ಆಗುತ್ತದೆ. ನಂತರ ದಿನ ಕ್ರಮೇಣ ಆಯಸ್ಸು ಕಡಿಮೆ ಆಗುತ್ತಾ ಹೋಗುತ್ತದೆ. ಮುಕ್ಕಾಲು ಭಾಗ ಹಳೆಯದು, ಆದರೆ ಅದಕ್ಕೆ ಹಳೆಯದು ಎಂದೇ ಕರೆಯುತ್ತಾರೆ. ಮಕ್ಕಳಿಗೆ ಮೊದಲಂತೂ ಈ ನಿಶ್ಚಯ ಬೇಕು. ಇವರು ಸರ್ವರ ತಂದೆ ಆಗಿದ್ದಾರೆ. ಅವರೇ ಸರ್ವರ ಸದ್ಗತಿ ಮಾಡುತ್ತಾರೆ. ಸರ್ವರಿಗೂ ವಿದ್ಯೆಯನ್ನು ಸಹ ಓದಿಸುತ್ತಾರೆ. ಸರ್ವರನ್ನು ಮುಕ್ತಿಧಾಮಕ್ಕೆ ಕರೆದೊಯ್ಯುತ್ತಾರೆ. ಚಕ್ರದ ಮೇಲೆ ಯಾವಾಗ ತಿಳಿಸುತ್ತೀರಿ, ಆಗ ಅದರಲ್ಲಿ ತೋರಿಸುತ್ತೀರಿ. ಸತ್ಯುಗದಲ್ಲಿ ಈ ಅನೇಕ ಧರ್ಮ ಇರುವುದಿಲ್ಲ. ಆ ಸಮಯ ಆ ಆತ್ಮಗಳು ನಿರಾಕಾರಿ ಜಗತ್ತಿನಲ್ಲಿ ಇರುತ್ತಾರೆ. ಇದನ್ನಂತೂ ನೀವು ತಿಳಿದಿದ್ದೀರಿ. ಈ ಆಕಾಶ ಪೋಲಾರ್ ಆಗಿದೆ. ವಾಯುವಿಗೆ ವಾಯು ಎನ್ನುತ್ತಾರೆ, ಆಕಾಶಕ್ಕೆ ಆಕಾಶ.
ಎಲ್ಲವೂ ಪರಮಾತ್ಮ ಎಂದಲ್ಲ. ಮನುಷ್ಯ ತಿಳಿಯುತ್ತಾನೆ, ವಾಯುವಿನಲ್ಲಿಯೂ ಭಗವಂತನಿದ್ದಾನೆ, ಆಕಾಶದಲ್ಲಿಯೂ ಭಗವಂತನಿದ್ದಾನೆ ಎಂದು. ಈಗ ತಂದೆ ಕುಳಿತು ಎಲ್ಲ ವಿಚಾರಗಳನ್ನು ತಿಳಿಸುತ್ತಾರೆ. ತಂದೆಯ ಬಳಿ ಜನ್ಮ ತೆಗೆದುಕೊಂಡಿದ್ದೀರಿ, ನಂತರ ಯಾರು ಓದಿಸುತ್ತಾರೆ? ತಂದೆನೇ ಆತ್ಮೀಯ ಟೀಚರ್ ಆಗಿ ಓದಿಸುತ್ತಾರೆ. ಚೆನ್ನಾಗಿ ಓದಿ ಪೂರ್ಣ ಮಾಡಿದರೆ ನಂತರ ಜೊತೆಯಲ್ಲಿ ಕರೆದೊಯ್ಯುತ್ತಾರೆ. ನಂತರ ನೀವು ಪಾತ್ರವನ್ನಭಿನಯಿಸಲು ಬರುತ್ತೀರಿ. ಈಗ ತಂದೆ ಹೇಳುತ್ತಾರೆ, ಓಟವನ್ನು ಓಡಿ, ಚೆನ್ನಾಗಿ ತಂದೆಯನ್ನು ನೆನಪು ಮಾಡಿ, ಅನ್ಯರಿಗೂ ಓದಿಸಿ. ಇಲ್ಲವೆಂದರೆ ಇಷ್ಟೆಲ್ಲ ಮಂದಿಗೆ ಓದಿಸುವವರು ಯಾರು? ತಂದೆಗೆ ಖಂಡಿತ ಸಹಯೋಗಿ ಆಗಬೇಕಲ್ಲವೇ? ಈಶ್ವರೀಯ ಸಹಯೋಗಿ ಎಂಬ ಹೆಸರು ಸಹ ಇದೆ. ಆಂಗ್ಲ ಭಾಷೆಯಲ್ಲಿ ಸ್ಯಾಲ್ವೇಷನ್ ಆರ್ಮಿ ಎನ್ನುತ್ತಾರೆ. ಯಾವ ಪರಿಹಾರ ಬೇಕು? ಎಲ್ಲರೂ ಶಾಂತಿಯ ಪರಿಹಾರ ಬೇಕು ಎನ್ನುತ್ತಾರೆ. ಉಳಿದಂತೆ ಅವರೇನಾದರೂ ಶಾಂತಿಯ ಪರಿಹಾರ ಕೊಡುತ್ತಾರೇನು? ಯಾರು ಶಾಂತಿಯ ಪರಿಹಾರವನ್ನು ಬೇಡುತ್ತಾರೆ ಅವರಿಗೆ ಹೇಳಿ. ತಂದೆ ಹೇಳುತ್ತಾರೆ, ಈಗ ಇಲ್ಲಿಯೇ ನಿಮಗೆ ಶಾಂತಿ ಬೇಕೇನು? ಇದೇನೂ ಶಾಂತಿಧಾಮ ಅಲ್ಲ. ಶಾಂತಿ ಅಂತೂ ಶಾಂತಿಧಾಮದಲ್ಲಿಯೇ ಇರಲು ಸಾಧ್ಯ. ಅದಕ್ಕೆ ಮೂಲವತನ ಎನ್ನುತ್ತಾರೆ. ಆತ್ಮಕ್ಕೆ ಶರೀರ ಇಲ್ಲವೆಂದರೆ ಶಾಂತಿಯಲ್ಲಿದೆ. ತಂದೆನೇ ಬಂದು ಈ ಆಸ್ತಿ ಕೊಡುತ್ತಾರೆ. ಪಂಚತತ್ವಗಳ ಪೂಜೆ ಮಾಡಬೇಕೆ ಅಥವಾ ನೆನಪು ಮಾಡಬೇಕೆ? ಭಲೆ ಈ ಕಣ್ಣುಗಳಿಂದ ನೋಡುತ್ತೀರಿ, ಆದರೆ ತಂದೆಯನ್ನು ನೆನಪು ಮಾಡಬೇಕು. ಆತ್ಮಕ್ಕೆ ಈಗ ಜ್ಞಾನ ಸಿಕ್ಕಿದೆ. ಈಗ ನಾನು ಮನೆಗೆ ಹೋಗಬೇಕು, ನಂತರ ವೈಕುಂಠದಲ್ಲಿ ಬರುತ್ತೇವೆ. ಆತ್ಮನನ್ನು ಅರಿತುಕೊಳ್ಳಬಹುದು, ನೋಡಲು ಸಾಧ್ಯವಾಗುವುದಿಲ್ಲ. ಅದೇ ರೀತಿ ಇದನ್ನು ಸಹ ತಿಳಿಯಲು ಸಾಧ್ಯವಿದೆ. ಹಾ, ದಿವ್ಯ ದೃಷ್ಟಿಯಿಂದ ನಮ್ಮ ಮನೆ ಹಾಗೂ ಸ್ವರ್ಗವನ್ನು ನೋಡಬಹುದು. ತಂದೆ ಹೇಳುತ್ತಾರೆ, ಮಕ್ಕಳೇ ಮನ್ಮನಾಭವ ಮಧ್ಯಾಜೀಭವ, ಅಂದರೆ ತಂದೆಯನ್ನು ಹಾಗೂ ವಿಷ್ಣುಪುರಿಯನ್ನು ನೆನಪು ಮಾಡಿ. ನಿಮ್ಮ ಗುರಿ ಉದ್ದೇಶವೇ ಇದಾಗಿದೆ. ಮಕ್ಕಳು ತಿಳಿದಿದ್ದಾರೆ, ನಾವೀಗ ಸ್ವರ್ಗಕ್ಕೆ ಹೋಗಬೇಕು, ಉಳಿದವರೆಲ್ಲ ಮುಕ್ತಿಗೆ ಹೋಗಬೇಕು. ಎಲ್ಲರೂ ಸತ್ಯುಗಕ್ಕೆ ಬರಲು ಸಾಧ್ಯವಿಲ್ಲ. ನಿಮ್ಮದು ಡೈಟಿಸಮ್ ಅಂದರೆ ದೇವತಾ ಧರ್ಮ ಆಗಿದೆ. ಇದು ಮನುಷ್ಯನ ಧರ್ಮ ಆಗಿದೆ. ಮೂಲವತನದಲ್ಲಂತೂ ಮನುಷ್ಯ ಇಲ್ಲ ಅಲ್ಲವೇ? ಇಲ್ಲಿ ಮನುಷ್ಯ ಸೃಷ್ಟಿ ಇದೆ. ಮನುಷ್ಯನೇ ತಮೋಪ್ರಧಾನ ಹಾಗೂ ನಂತರ ಸತೋಪ್ರಧಾನರಾಗುತ್ತಾರೆ. ನೀವು ಮೊದಲು ಶೂದ್ರವರ್ಣದಲ್ಲಿದ್ದೀರಿ, ಈಗ ಬ್ರಾಹ್ಮಣ ವರ್ಣದಲ್ಲಿದ್ದೀರಿ. ಈ ವರ್ಣ ಕೇವಲ ಭಾರತವಾಸಿಯರಿಗಾಗಿಯೇ ಇದೆ. ಬೇರೆ ಯಾವುದೇ ಧರ್ಮದವರು ಈ ರೀತಿ ಹೇಳುವುದಿಲ್ಲ.
ಬ್ರಾಹ್ಮಣ ವಂಶಿ, ಸೂರ್ಯವಂಶಿ. ಈ ಸಮಯ ಎಲ್ಲರೂ ಶೂದ್ರವರ್ಣದವರಾಗಿದ್ದಾರೆ, ನಿಸ್ಸಾರ ಸ್ಥಿತಿಯನ್ನು ಹೊಂದಿದ್ದಾರೆ. ನೀವು ಹಳಬರಾಗಿದ್ದೀರಿ. ಅಂದ ಮೇಲೆ ಪೂರ್ಣ ವೃಕ್ಷ ಟೊಳ್ಳು ತಮೋಪ್ರಧಾನವಾಗಿದೆ. ನಂತರ ಪೂರ್ಣ ವೃಕ್ಷ ಸತೋಪ್ರಧಾನ ಎಲ್ಲಿ ಆಗುತ್ತದೆ? ಸತೋಪ್ರಧಾನ ಹೊಸ ವೃಕ್ಷದಲ್ಲಂತೂ ಕೇವಲ ದೇವತಾ ಧರ್ಮದವರೇ ಇದ್ದಾರೆ. ನಂತರ ನೀವು ಸೂರ್ಯವಂಶಿಯಿಂದ ಚಂದ್ರವಂಶಿ ಆಗುತ್ತೀರಿ. ಪುನರ್ಜನ್ಮವನ್ನಂತೂ ತೆಗೆದುಕೊಳ್ಳುತ್ತಾರಲ್ಲವೇ? ಪುನಃ ವೈಶ್ಯ, ಶೂದ್ರವಂಶಿ ಇತ್ಯಾದಿ. ನಮಗೆ ಓದಿಸುವವರು ಜ್ಞಾನದ ಸಾಗರನಾಗಿದ್ದಾರೆ. ಅವರೇ ಪತಿತ ಪಾವನ ಸರ್ವರ ಸದ್ಗತಿದಾತನಾಗಿದ್ದಾರೆ. ತಂದೆ ಹೇಳುತ್ತಾರೆ, ನಿಮಗೆ ನಾನು ಜ್ಞಾನ ಕೊಡುತ್ತೇನೆ, ನೀವು ದೇವತಾ ಆಗುತ್ತೀರಿ. ನಂತರ ಈ ಜ್ಞಾನ ಇರುವುದಿಲ್ಲ. ಜ್ಞಾನವನ್ನು ಅಜ್ಞಾನಿಗಳಿಗೆ ಕೊಡಲಾಗುತ್ತದೆ. ಎಲ್ಲ ಮನುಷ್ಯ ಅಜ್ಞಾನ ಅಂಧಕಾರದಲ್ಲಿದ್ದಾರೆ. ನೀವು ಬೆಳಕಿನಲ್ಲಿದ್ದೀರಿ. ಈ 84 ಜನ್ಮಗಳ ಕಥೆಯನ್ನು ನೀವು ತಿಳಿದುಕೊಂಡಿದ್ದೀರಿ. ನೀವು ಮಕ್ಕಳಿಗೆ ಪೂರ್ಣ ಜ್ಞಾನ ಇದೆ. ಮನುಷ್ಯನಂತೂ ಹೇಳುತ್ತಾನೆ, ಭಗವಂತ ಈ ಸೃಷ್ಟಿಯನ್ನು ರಚಿಸುವುದಾದರೂ ಏಕೆ? ಮೋಕ್ಷ ಸಿಗುವುದಿಲ್ಲವೇ? ಅರೆ, ಇದಂತೂ ಮಾಡಿ ಮಾಡಲ್ಪಟ್ಟ ಆಟ ಆಗಿದೆ. ಅನಾದಿ ಡ್ರಾಮಾ ಅಲ್ಲವೇ? ನೀವು ತಿಳಿದಿದ್ದೀರಿ, ಆತ್ಮ ಒಂದು ಶರೀರವನ್ನು ಬಿಟ್ಟು ಹೋಗಿ ಮತ್ತೊಂದನ್ನು ತೆಗೆದುಕೊಳ್ಳುತ್ತದೆ. ಇದರಲ್ಲಿ ಚಿಂತೆ ಮಾಡುವ ಅವಶ್ಯಕತೆ ಆದರೂ ಏನಿದೆ? ಆತ್ಮ ಹೋಗಿ ತನ್ನ ಎರಡನೇ ಪಾತ್ರವನ್ನು ಅಭಿನಯಿಸುತ್ತದೆ. ಹಿಂತಿರುಗಿ ಆ ವಸ್ತು ಸಿಗುವುದಾದರೆ ಅಳಬೇಕು. ಹಿಂತಿರುಗಿ ಅಂತೂ ಬರುವುದಿಲ್ಲ. ನಂತರ ಅಳುವುದರಿಂದ ಲಾಭವೇನು? ಈಗ ನೀವೆಲ್ಲರೂ ಮೋಹಜೀತರಾಗಬೇಕು. ಸ್ಮಶಾನದೊಂದಿಗೆ ಮೋಹವನ್ನೇಕೆ ಇಟ್ಟುಕೊಳ್ಳಬೇಕು? ಇದರಲ್ಲಂತೂ ದುಃಖವೇ ದುಃಖ ಇದೆ. ಇಂದು ಮಕ್ಕಳಾಗಿರುತ್ತಾರೆ, ನಾಳೆ ಆ ಮಗು ತಂದೆಯ ಅಗೌರವ ಮಾಡುವುದರಲ್ಲಿ ತಡ ಮಾಡುವುದಿಲ್ಲ. ತಂದೆಯೊಂದಿಗೆ ಜಗಳವಾಡುತ್ತಾರೆ. ಇದಕ್ಕೆ ನಿರ್ಗತಿಕರ ಜಗತ್ತು ಎಂದೇ ಕರೆಯುತ್ತಾರೆ. ಶಿಕ್ಷಣ ಕೊಡುವಂತಹ ಯಾವುದೇ ಧಣಿ ಮಾಲೀಕನೇ ಇಲ್ಲ. ತಂದೆ ಯಾವಾಗ ಅಂತಹ ಪರಿಸ್ಥಿತಿಯನ್ನು ನೋಡುತ್ತಾರೆ, ಆಗ ತನ್ನ ಮಕ್ಕಳನ್ನಾಗಿ ಮಾಡಿಕೊಳ್ಳಲು ಬರುತ್ತಾರೆ. ತಂದೆನೇ ಬಂದು ಎಲ್ಲರನ್ನೂ ತನ್ನ ಮಕ್ಕಳನ್ನಾಗಿ ಮಾಡಿಕೊಳ್ಳುತ್ತಾರೆ. ಧಣಿ ಬಂದು ಎಲ್ಲರ ಜಗಳವನ್ನು ಬಿಡಿಸುತ್ತಾರೆ. ಸತ್ಯುಗದಲ್ಲಿ ಯಾವುದೇ ಜಗಳ ನಡೆಯುವುದಿಲ್ಲ. ಇಡೀ ಜಗತ್ತಿನ ಜಗಳವನ್ನು ಬಿಡಿಸುತ್ತಾರೆ. ನಂತರ ಜಯ ಜಯಕಾರವಾಗುತ್ತದೆ. ಇಲ್ಲಿ ಅಧಿಕಾಂಶ ಮಾತೆಯರದ್ದೇ ಇದೆ. ಇವರನ್ನು ದಾಸಿ ಎಂದು ತಿಳಿಯುತ್ತಾರೆ. ಕಂಕಣವನ್ನು ಕಟ್ಟುವ ಸಮಯದಲ್ಲಿ ನಿನಗೆ ಪತಿನೇ ಗುರು ಈಶ್ವರ ಎಲ್ಲವೂ ಆಗಿದ್ದಾನೆಂದು ಹೇಳುತ್ತಾರೆ. ಮೊದಲು ಮಿಸ್ಟರ್, ನಂತರ ಮಿಸಸ್. ಈಗ ತಂದೆ ಬಂದು ಮಾತೆಯರನ್ನು ಮುಂದಿಡುತ್ತಾರೆ. ನಿಮ್ಮ ಮೇಲೆ ಯಾರೂ ಜಯಗಳಿಸಲು ಸಾಧ್ಯವಿಲ್ಲ.
ತಂದೆ ನಿಮಗೆ ಎಲ್ಲ ನಿಯಮವನ್ನು ಕಲಿಸುತ್ತಿದ್ದಾರೆ. ಮೋಹಜೀತ ರಾಜನ ಒಂದು ಕಥೆ ಇದೆ. ಅದೆಲ್ಲ ಮಾಡಲಾಗಿರುವ ಕಥೆಗಳಿವೆ. ಸತ್ಯುಗದಲ್ಲಂತೂ ಅಕಾಲ ಮರಣ ಆಗುವುದೇ ಇಲ್ಲ. ಸಮಯ ಬಂದಾಗ ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತಾರೆ. ಇಲ್ಲಂತೂ ಭಲೆ ಎಷ್ಟೊಂದು ವೃದ್ಧರಾಗಿರುತ್ತಾರೆ, ರೋಗಿ ಆಗಿದ್ದರೂ ತಿಳಿಯುತ್ತಾರೆ, ಈ ಶರೀರ ಎಲ್ಲಿಯೂ ಬಿಟ್ಟು ಹೋಗದಿರಲಿ. ಆದರೂ ಸಹ ಸಾಯುವ ಸಮಯ ಖಂಡಿತ ಅಳುತ್ತಾರೆ. ತಂದೆ ಹೇಳುತ್ತಾರೆ, ಈಗ ನೀವು ಅಂತಹ ಸ್ಥಳಕ್ಕೆ ಹೋಗುತ್ತೀರಿ, ಅಲ್ಲಿ ಅಳುವ ಹೆಸರು ಇಲ್ಲ. ಅಲ್ಲಂತೂ ಖುಷಿಯೇ ಖುಷಿ ಇರುತ್ತದೆ. ನಿಮಗೆ ಎಷ್ಟೊಂದು ಅಪಾರ ಬೇಹದ್ನ ಖುಷಿ ಇರಬೇಕು. ಅರೆ, ನಾವು ವಿಶ್ವದ ಮಾಲೀಕರಾಗುತ್ತೇವೆ. ಭಾರತ ಇಡೀ ವಿಶ್ವದ ಮಾಲೀಕ ಆಗಿತ್ತು, ಈಗ ತುಂಡು ತುಂಡು ಆಗಿದೆ. ನೀವೇ ಪೂಜ್ಯ ದೇವತೆ ಆಗಿದ್ದೀರಿ, ನಂತರ ಪೂಜಾರಿ ಆಗುತ್ತೀರಿ. ಭಗವಂತ ಎಲ್ಲಿಯಾದರೂ ತಾನೇ ಪೂಜ್ಯ ತಾನೇ ಪೂಜಾರಿ ಆಗುತ್ತಾರೆಯೇ? ಒಂದು ವೇಳೆ ಅವರೂ ಸಹ ಪೂಜಾರಿ ಆದರೆ ನಂತರ ಪೂಜ್ಯರನ್ನಾಗಿ ಯಾರು ಮಾಡುತ್ತಾರೆ? ಡ್ರಾಮಾದಲ್ಲಿ ತಂದೆಯ ಪಾತ್ರನೇ ಬೇರೆ ಇದೆ. ಜ್ಞಾನದ ಸಾಗರ ಒಬ್ಬರಾಗಿದ್ದಾರೆ. ಜ್ಞಾನದ ಸಾಗರ ಆಗಿರುವಾಗ ಅವರೊಬ್ಬರದ್ದೇ ಮಹಿಮೆ ಇದೆ. ಸದ್ಗತಿ ಆಗಲು ಯಾವಾಗ ಬಂದು ಜ್ಞಾನ ಕೊಟ್ಟರು ಖಂಡಿತ ಇಲ್ಲಿ ಬರಬೇಕಾಗುತ್ತದೆ. ಮೊದಲಂತೂ ಬುದ್ಧಿಯಲ್ಲಿ ಇದನ್ನು ಕೂರಿಸಿ, ನಮಗೆ ಓದಿಸುವವರು ಯಾರು ಎಂದು. ತ್ರಿಮೂರ್ತಿ ಸೃಷ್ಟಿಚಕ್ರ ಹಾಗೂ ವೃಕ್ಷ ಇದು ಮುಖ್ಯ ಚಿತ್ರ ಆಗಿದೆ. ವೃಕ್ಷವನ್ನು ನೋಡುವುದರಿಂದ ತಕ್ಷಣ ತಿಳಿಯುತ್ತಾರೆ, ನಾವಂತೂ ಇಂತಹ ಧರ್ಮದವರಾಗಿದ್ದೇವೆ ಎಂದು. ನಾವು ಸತ್ಯುಗಕ್ಕೆ ಬರಲು ಸಾಧ್ಯವಿಲ್ಲ. ಈ ಚಕ್ರ ಅಂತೂ ಬಹಳ ದೊಡ್ಡದು ಇರಬೇಕು. ಬರವಣಿಗೆ ಸಹ ಪೂರಾ ಇರಲಿ. ಶಿವಬಾಬಾ ಬ್ರಹ್ಮನ ಮೂಲಕ ದೇವತಾ ಧರ್ಮ ಅಂದರೆ ಹೊಸ ಜಗತ್ತಿನ ಸ್ಥಾಪನೆ ಮಾಡುತ್ತಿದ್ದಾರೆ. ಶಂಕರನ ಮೂಲಕ ಹಳೆಯ ಜಗತ್ತಿನ ವಿನಾಶ, ನಂತರ ವಿಷ್ಣುವಿನ ಮೂಲಕ ಹೊಸ ಜಗತ್ತಿನ ಪಾಲನೆ ಮಾಡಿಸುತ್ತಾರೆ. ಇದು ಸಾಬೀತಾಗುತ್ತದೆ. ಬ್ರಹ್ಮನೇ ವಿಷ್ಣು, ವಿಷ್ಣುವೇ ಬ್ರಹ್ಮ, ಇಬ್ಬರ ಕನೆಕ್ಷನ್ ಇದೆ ಅಲ್ಲವೇ? ಬ್ರಹ್ಮ ಸರಸ್ವತಿಯೇ ಪುನಃ ಲಕ್ಷ್ಮೀ ನಾರಾಯಣರಾಗುತ್ತಾರೆ. ಏರುವ ಕಲೆ ಒಂದು ಜನ್ಮದಲ್ಲಿ ಆಗುತ್ತದೆ, ನಂತರ ಇಳಿಯುವ ಕಲೆಯಲ್ಲಿ 84 ಜನ್ಮ ಹಿಡಿಸುತ್ತದೆ. ಈಗ ತಂದೆ ಹೇಳುತ್ತಾರೆ, ಆ ವೇದಶಾಸ್ತ್ರ ಇತ್ಯಾದಿ ಸರಿ ಇದೆಯೋ ಅಥವಾ ನಾನು ಸರಿ ಇದ್ದೀನಾ? ಸತ್ಯವಾದ ಸತ್ಯ ನಾರಾಯಣನ ಕಥೆಯನ್ನಂತೂ ನಾನು ತಿಳಿಸುತ್ತೇನೆ. ಈಗ ನಿಮಗೆ ನಿಶ್ಚಯ ಇದೆ. ಸತ್ಯ ತಂದೆಯ ಮೂಲಕ ನಾವು ನರನಿಂದ ನಾರಾಯಣರಾಗುತ್ತಿದ್ದೇವೆ. ಮುಖ್ಯವಾಗಿ ಮೊದಲು ಇದೊಂದೇ ವಿಚಾರ ಇದೆ. ಮನುಷ್ಯನಿಗೆ ಎಂದಿಗೂ ತಂದೆ, ಶಿಕ್ಷಕ, ಗುರು ಎನ್ನುವುದಿಲ್ಲ.
ಗುರುವಿಗೆ ಎಂದಾದರೂ ಬಾಬಾ ಅಥವಾ ಟೀಚರ್ ಎನ್ನುತ್ತಾರೆಯೇ? ಇಲ್ಲಂತೂ ಶಿವ ಬಾಬಾನ ಬಳಿ ಜನ್ಮ ತೆಗೆದುಕೊಳ್ಳುತ್ತೀರಿ. ನಂತರ ಶಿವ ಬಾಬಾ ನಿಮಗೆ ಓದಿಸುತ್ತಾರೆ, ಅನಂತರ ಜೊತೆಯಲ್ಲಿಯೂ ಕರೆದೊಯ್ಯುತ್ತಾರೆ. ಆ ರೀತಿ ಯಾವುದೇ ಮನುಷ್ಯನಿಗೆ ತಂದೆ, ಶಿಕ್ಷಕ, ಗುರು ಎನ್ನುವುದಿಲ್ಲ. ಇಲ್ಲಂತೂ ಒಬ್ಬರೇ ತಂದೆ ಆಗಿದ್ದಾರೆ, ಅವರಿಗೆ ಸುಪ್ರೀಂ ಫಾದರ್ ಎನ್ನುತ್ತಾರೆ. ಲೌಕಿಕ ತಂದೆಗೆ ಎಂದಿಗೂ ಸುಪ್ರೀಂ ಫಾದರ್ ಎನ್ನುವುದಿಲ್ಲ. ಮತ್ತು ಸಹ ಎಲ್ಲರೂ ಅವರನ್ನು ನೆನಪು ಮಾಡುತ್ತಾರೆ. ಆ ತಂದೆ ಅಂತೂ ಇದ್ದೇ ಇದ್ದಾರೆ. ದುಃಖದಲ್ಲಿ ಎಲ್ಲರೂ ಅವರನ್ನು ನೆನಪು ಮಾಡುತ್ತಾರೆ, ಸುಖದಲ್ಲಿ ಯಾರೂ ಮಾಡುವುದಿಲ್ಲ. ಅಂದ ಮೇಲೆ ಆ ತಂದೆನೇ ಬಂದು ಸ್ವರ್ಗದ ಮಾಲೀಕ ಮಾಡುತ್ತಾರೆ. ಒಳ್ಳೆಯದು. मीठे मीठे सिक्किलदे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार और गुड मॉर्निंग, नमस्ते नमस्ते नमस्ते। शुक्रिया बाबा, शुक्रिया। ಧಾರಣೆಗಾಗಿ ಮುಖ್ಯ ಸಾರ. 1. ಪಂಚತತ್ವಗಳಿಂದಾದ ಈ ಶರೀರವನ್ನು ನೋಡುತ್ತಲೂ ತಂದೆಯನ್ನು ನೆನಪು ಮಾಡಬೇಕು. ಯಾವುದೇ ದೇಹಧಾರಿಯೊಂದಿಗೆ ಸೆಳೆತವನ್ನಿಟ್ಟುಕೊಳ್ಳಬಾರದು. ಯಾವುದೇ ವಿಕರ್ಮವನ್ನು ಮಾಡಬಾರದು. 2. ಈ ಮಾಡಿ ಮಾಡಲ್ಪಟ್ಟ ಡ್ರಾಮಾದಲ್ಲಿ ಪ್ರತಿಯೊಂದು ಆತ್ಮದ್ದು ಅನಾದಿ ಪಾತ್ರ ಇದೆ. ಆತ್ಮ ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತದೆ. ಆದ್ದರಿಂದ ಶರೀರ ಬಿಡುವುದರ ಚಿಂತೆ ಮಾಡಬಾರದು, ಮೋಹಜೀತರಾಗಬೇಕು. ವರದಾನ: ಸಂಪೂರ್ಣ ಆಹುತಿಯ ಮೂಲಕ ಪರಿವರ್ತನಾ ಸಮಾರಂಭವನ್ನು ಆಚರಿಸುವಂತಹ ದೃಢ ಸಂಕಲ್ಪಧಾರಿ ಆಗಿರಿ. ಒಂದು ಹೇಳಿಕೆ ಇದೆ, ಭೂಮಿ ಬಾಯಿ ಬಿಟ್ಟರೂ ಧರ್ಮವನ್ನು ಬಿಡಬಾರದು ಎಂದು. ಅಂದ ಮೇಲೆ ಯಾವುದೇ ಪರಿಸ್ಥಿತಿ ಬರಲಿ, ಮಾಯೆಯ ಮಹಾವೀರ ರೂಪ ಎದುರಿಗೆ ಬರಲಿ, ಆದರೆ ಧಾರಣೆಗಳು ತುಂಡಾಗದಿರಲಿ. ಸಂಕಲ್ಪದ ಮೂಲಕ ತ್ಯಾಗ ಮಾಡಿರುವ ಬೇಡದ ವಸ್ತುಗಳನ್ನು ಸಂಕಲ್ಪದಲ್ಲಿಯೂ ಸ್ವೀಕರಿಸದಿರಿ. ಸದಾ ತನ್ನ ಶ್ರೇಷ್ಠ ಸ್ವಮಾನ, ಶ್ರೇಷ್ಠ ಸ್ಮೃತಿ ಹಾಗೂ ಶ್ರೇಷ್ಠ ಜೀವನದ ಸಮರ್ಥಿ ಸ್ವರೂಪದ ಮೂಲಕ ಶ್ರೇಷ್ಠ ಪಾತ್ರಧಾರಿ ಆಗಿ ಶ್ರೇಷ್ಠತೆಯ ಆಟವನ್ನಾಡುತ್ತೀರಿ. ನಿಶಕ್ತತೆಗಳ ಎಲ್ಲ ಆಟ ಸಮಾಪ್ತಿ ಆಗಲಿ. ಯಾವಾಗ ಆ ರೀತಿ ಸಂಪೂರ್ಣ ಆಹುತಿಯ ದೃಢ ಸಂಕಲ್ಪವಾಗಿರುತ್ತದೆ, ಆಗ ಪರಿವರ್ತನಾ ಸಮಾರಂಭವಾಗುತ್ತದೆ. ಈ ಸಮಾರಂಭದ ದಿನಾಂಕವನ್ನು ಈಗ ಸಂಘಟಿತ ರೂಪದಲ್ಲಿ ನಿಶ್ಚಿತ ಮಾಡಿ. ಸ್ಲೋಗನ್: ರಿಯಲ್ ಡೈಮಂಡ್ ಆಗಿ ತನ್ನ ವೈಬ್ರೇಷನ್ನ ಹೊಳಪನ್ನು ವಿಶ್ವದಲ್ಲಿ ಹರಡಿ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಹಾಗೂ ಏಕಾಗ್ರತೆಯನ್ನು ತನ್ನದಾಗಿಸಿಕೊಳ್ಳಿ. ಸಾಧಾರಣ ಸೇವೆಗಳನ್ನು ಮಾಡುವುದೇನೂ ದೊಡ್ಡ ಮಾತಲ್ಲ. ಆದರೆ ಹಾಳಾಗಿರುವುದನ್ನು ಸರಿಪಡಿಸುವುದು, ಅನೇಕತೆಯಲ್ಲಿ ಏಕತೆ ತರುವುದು ಇದು ದೊಡ್ಡ ಮಾತಾಗಿದೆ. ಬಾಪ್ದಾದ ಇದನ್ನೇ ಹೇಳುತ್ತಾರೆ. ಮೊದಲು ಏಕಮತ, ಒಂದೇ ಬಲ, ಒಂದೇ ಭರವಸೆ ಹಾಗೂ ಏಕತೆ ಜೊತೆಗಾರರಲ್ಲಿ, ಸೇವೆಯಲ್ಲಿ, ವಾಯುಮಂಡಲದಲ್ಲಿ ಇರಲಿ. ಓಂ ಶಾಂತಿ.